ನನ್ನ ಕೆರಿಯರ್ನಲ್ಲೇ ನನಗೆ ಸಿಕ್ಕಾಪಟ್ಟೆ ಒಂದು ಹೆಂಗೆ ಮಾಡಬೇಕಿದು ಗೊತ್ತಾಗದೆ ನಾನೊಂದು ಬ್ಲ್ಯಾಂಕ್ ಆಗಿದ್ದೊಂದು ಜಾಗ ಕ್ಲೈಮ್ಯಾಕ್ಸ್. ನಾಲ್ಕು ಗಂಟೆ ನಾಲ್ಕೂವರೆ ಏನೂ ನನಗೆ ಬರ್ತಾಯಿಲ್ಲ, ಏನು ಮಾಡಲಿ ಗೊತ್ತಾಗ್ತಾಯಿಲ್ಲ, ಪ್ಯಾನಿಕ್ ಮೂಡಲ್ಲಿದ್ದೀನಿ. ಅಷ್ಟೊತ್ತಿಗೆ ಯಾರಿಗೂ ಫೋನ್ ಮಾಡೋಕ್ಕಾಗಲ್ಲ, ಎಲ್ಲರೂ ಮಲಗಿರ್ತಾರೆ. ಒಂದು ನಾಲ್ಕು ಮುಕ್ಕಾಲು ಅಷ್ಟೊತ್ತಿಗೆ ಒಂದು ಐಡಿಯಾ ಸ್ಟ್ರೈಕ್ ಆಯಿತು. ಅದು ಹೆಂಗೆ ಎಲ್ಲಿಂದ ಹೆಂಗೆ ಬಂತು ಸಡನ್ನಾಗೆ ನೀವು ನಂಬಲ್ಲ ಸರ್. ಐದು ಗಂಟೆಗೆ ನಾನು ಬಂದು ಕೂತ್ಕೊಂಡೆ, ಐದುವರೆಗೆ ಹೋಲ್ ಆ ಪೋರ್ಷನ್ ಮ್ಯೂಸಿಕ್ ಮಾಡಿ ಮುಗಿಸಿತ್ತು. ಒಂದು ಐದು ಮುಕ್ಕಾಲಿಗೆ ಒಂದು ಬಂದು ಒಂದು ಕೈ ಹಿಂಗೆ ತಲೆ ಸವರತ್ತೆ ಈ ಥರ. ನಾನು ಏನಾರು ತಿಂದ್ಯಾ ಅಂದ್ರೆ ಆವಾಗ ನಂಗೆ ರಿಯಲೈಸ್ ಆಯಿತು, ನಿನ್ನೆ ಆನಿಯನ್ ಉತ್ತಪ್ಪಂ ತಿಂದಾಗಿಂದ ನಾನು ಏನೂ ತಿಂದಿಲ್ಲ, ಏನೂ ನೀರು ಕುಡ್ದಿಲ್ಲ ಅನ್ನೋದು. ಅವ್ರು ಬಂದು ಏನೋ ಒಂದು ಟೀ ಕುಡ್ದಿದ್ರಲ್ಲ, ಆ ಟೀ ನಾನು ಕುಡ್ದಿದ್ದೀನಿ ಅಷ್ಟೇ. ಐದು ಮುಕ್ಕಾಲಿಗೆ ಒಬ್ಬರು ಬರೋದೇನು ಸ್ಟುಡಿಯೋ ಒಳಗಡೆ, ನೀನು ತಿಂದ್ಯಾ ಅಂತ ಪರ್ಟಿಕ್ಯುಲರ್ ಕೇಳೋದೇನು.